ಅಟಲ್ ಪಿಂಚಣಿ ಯೋಜನೆ 2025 ಮೇ 9ರಂದ ಸ್ಟಾರ್ಟ್ ಆಯಿತು. ಇದರಲ್ಲಿ ಮುಖ್ಯವಾಗಿ ನಾವು ಬಡವರು ಮತ್ತು ಈ ಅಸಂಘಟಿತ ಕಾರ್ಮಿಕರಿಗೆ ನಾವು ಸಾಮಾಜಿಕ ಭದ್ರತೆ ಕೊಡುವ ದೃಷ್ಟಿಕೋನದಿಂದ ಇದನ್ನು ಪ್ರಾರಂಭ ಮಾಡಿಕೊಂಡಿದ್ವಿ. ಕರ್ನಾಟಕ ಹೈಕೋರ್ಟ್ ಬಗ್ಗೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್, ಹೈಕೋರ್ಟ್ ನ ಸಂವಿಧಾನಿಕ ಪ್ರಾವಿಧಾನಗಳೇನು, ಸಂವಿಧಾನಿಕ ಪ್ರಾವಿಧಾನಗಳನ್ನು ಯಾರು ಅಪಾಯಿಂಟ್ ಮಾಡ್ತಾರೆ, ಅದರ ಅಧಿಕಾರಾವಧಿ ಎಷ್ಟು. ಈ ನಾಲ್ಕು ಹೆಸರುಗಳನ್ನ ಮತ್ತು ರಾಜ್ಯಗಳನ್ನ ನೆನಪಿಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಮ್ಯಾಚ್ the following questions ಅನ್ನ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಒಂದು ನಮಸ್ಕಾರ ಸ್ನೇಹಿತರೆ, welcome to nammakPSC. ಇಂದಿನ ತರಗತಿಯಲ್ಲಿ ನಾವು 26 ಮತ್ತು 27ಗೆ ಏನ್ ಕರೆಂಟ್ ಅಫೇರ್ಸ್ ಡಿಸ್ಕಷನ್ ಆಗಿದೆ 7ನೇ ತಿಂಗಳಲ್ಲಿ, ಅದರ ಕುರಿತು ನಾವು ಡಿಸ್ಕಸ್ ಮಾಡುವ ಪ್ರಯತ್ನವನ್ನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಎಂದಿನ ಹಾಗೆ ಇಂದು ಕೂಡ ನಾವು ಏನ್ ಮಾಡೋಣ ಅಂದ್ರೆ, ನಿನ್ನೆ ಡಿಸ್ಕಸ್ ಅಲ್ಲಿ ಏನ್ ಕರೆಂಟ್ ಅಫೇರ್ಸ್ ಡಿಸ್ಕಸ್ ಮಾಡ್ಕೊಂಡಿವಿ ಪ್ರೀವಿಯಸ್ ಕ್ಲಾಸ್ ಅಲ್ಲಿ, ಆ ಕ್ಲಾಸ್ನಲ್ಲಿ ಕೇಳ ಇಂಪಾರ್ಟೆಂಟ್ ಅದರ ಮೇಲೆ ಕರೆಂಟ್ ಅಫೇರ್ಸ್ ಗಳನ್ನ ನೋಡ್ಕೊಂಡು ಮುಂದಿನ ಕ್ಲಾಸ್ಗೆ ನಾವು ಪಾದಾರ್ಪಣೆಯನ್ನು ಮಾಡೋಣ. ಓಕೆ, ಫಸ್ಟ್ ನೋಡಿ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಸೈರೋಸ್ <clears throat> ದ್ವೀಪವು ಯಾವ ದೇಶದಲ್ಲಿದೆ ಎಂಬ ಅಂಶವನ್ನ ಏನ್ ಮಾಡ್ಕೊಂಡಿದ್ದಾನೆ, ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಈ ಕ್ವಶನ್ಸ್ ಎತ್ಕೊಳ್ಳುವ ಉದ್ದೇಶ, ಈ ದ್ವೀಪಗಳು ಮತ್ತು ಆ ದೇಶಗಳನ್ನ ಮ್ಯಾಚ್ the following questions ಅನ್ನ ಇತ್ತೀಚಿನ ಪ್ರಶ್ನೆ ಪತ್ರದಲ್ಲಿ ಕೇಳ್ಕೊಂಡಿದ್ದಾನೆ. ಯಾವ್ದು ನ್ಯೂಸ್ ಅಲ್ಲಿ ಇರ್ತವೆ ಸ್ವಲ್ಪ ಅದನ್ನ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. First options, options A France, option B Greece, option C Spain, options D Indonesia. ಯಾವುದು ನಿಮ್ದು ಉತ್ತರ ಅನ್ನೋದು ಏನ್ ಮಾಡಿ ಅಂದ್ರೆ ಕಮೆಂಟ್ ಮಾಡಿ ನಿಮ್ಮ ಉತ್ತರವನ್ನ ತಿಳಿಸುವ ಪ್ರಯತ್ನವನ್ನ ನೀವು ಮಾಡಿ. ಓಕೆ, ಫಸ್ಟ್ ಇದು ಬೇಸಿಕ್ಸ್ ಅನ್ನ ಸ್ವಲ್ಪ ಇದು ನೋಡಿ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಇಂಡಿಯಾ ಸಿಲ್ಕ್ ಆಕ್ಸಿಲೇಟರ್ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ, ಇಂಡಿಯಾ ಸಿಲ್ಕ್ ಆಕ್ಸಿಲೇಟರ್, ಹೌದಾ, ಒಂದು ಪ್ರೋಗ್ರಾಮ್ ಅನ್ನ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲ ಸಚಿವಾಲಯ ಮತ್ತು ಕೆಳಗಿನ ಯಾವ ಸಂಸ್ಥೆ ಜಂಟಿಯಾಗಿ ಉಪಕ್ರಮವನ್ನ ಮಾಡಿದೆ ಅಂತ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದೀನಿ. ಫಸ್ಟ್ ಯುರೋಪಿಯನ್ ಒಕ್ಕೂಟ, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ವರ್ಲ್ಡ್ ಎಕನಾಮಿಕ್ ಫೋರಮ್, ನೆಕ್ಸ್ಟ್ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ UNDP ಅಂತ. ಈ ಫಸ್ಟ್ ಏನ್ ಮಾಡಿ ಅಂದ್ರೆ ಇದಕ್ಕೆ ಉತ್ತರವನ್ನ ಕಮೆಂಟ್ ಮಾಡಿ ತಿಳಿಸಿ, ಒಂದೇದು, ಹೌದಾ, ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಈ ನಾಲ್ಕು ಬಾಡಿಗಳ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ 100%, 120% ಏನ್ ಗೊತ್ತಾ ನಿಮಗೆ ಕ್ವಶನ್ಸ್ ಬರ್ತವೆ. ಈ ಯುರೋಪಿಯನ್ ಯೂನಿಯನ್ ಬಗ್ಗೆ ರಚನೆ, ಈ ನಾಲ್ಕು ಬಾಡಿಗಳ ಬಗ್ಗೆ ಏನೇನು ಅಧ್ಯಯನ ಮಾಡಿದ್ರೆ ರಚನೆ, ಹೌದಾ, ಅವುಗಳ ಕಾರ್ಯಕ್ರಮಗಳು ಮತ್ತು ವರದಿಗಳು ಮತ್ತು ಭಾರತದ ಅದರ ಪಾತ್ರ, ಭಾರತದ ಪಾತ್ರ, ಅದಕ್ಕೆ ಮೆಂಬರ್ಸ್ ಇದೆನಾ, ಭಾರತ ಅದಕ್ಕೆ ಪಾರ್ಟ್ ಇದೆನಾ ಅಥವಾ ಇಲ್ವಾ, ಅವೆಲ್ಲವನ್ನ ನೀವು ಈ ನಾಲ್ಕು ಬಾಡಿಗಳ ಬಗ್ಗೆ, ಇಂಪಾರ್ಟೆಂಟ್ ಬಾಡೀಸ್ಗಳಿದಾವೆ, ಈ ನಾಲ್ಕು ಬಾಡೀಸ್ಗಳ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ, ಮಾಡ್ತೀರಂತ ಭಾವಿಸ್ಕೊಳ್ತೀನಿ. ಓಕೆ, ನೆಕ್ಸ್ಟ್ ನೋಡಿ, DRDO UVA launched ಪ್ರಿಸೈಸ್ ಗೈಡೆಡ್ ಕ್ಷಿಪಣಿಯನ್ನ V3 ಅನ್ನು ಎಲ್ಲಿ ಯಶಸ್ವಿಯಾಗಿ ನಾವು ಉಡಾವಣೆ ಪರೀಕ್ಷಿಸಿ ಮಾಡ್ಕೊಂಡು ಒಂದು ಕ್ವಶನ್ಸ್ ಅನ್ನು ಕೇಳ್ಕೊಂಡಿದ್ದಾನೆ. ಈ ಬೇಸಿಕ್ ರೇಂಜ್ ಗಳನ್ನ ನಿಮ್ಮ ಯಾಕಂದ್ರೆ ಇದು this is one of the type of the questions. DRDO ಮತ್ತೆ ಏನ್ ಗೊತ್ತಾ, ಇಸ್ರೋ ಮೇಲೆ ಆ ಲಾಂಚಿಂಗ್ ವೆಹಿಕಲ್ ಮತ್ತು ಉಡಾವಣಾ ಕೇಂದ್ರಗಳು ಮತ್ತು ಪ್ರಯೋಗಾಲಯಗಳ ಬಗ್ಗೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಈ 4 ಆಪ್ಷನ್ಸ್ ಗಳ ಪೋಖ್ರಾನ್ ರಾಜಸ್ಥಾನ್, ಬಾಲಾಸೋರ್ ಒಡಿಶಾ, ಕರ್ನೂಲ್ ಆಂಧ್ರ ಪ್ರದೇಶ ಮತ್ತು ಚಂಡೀಪುರ್ ಒಡಿಶಾ. ಸಿ, ಈ 4 ಹೆಸರುಗಳನ್ನ ಮತ್ತು ರಾಜ್ಯಗಳನ್ನ ನೆನಪಿಡುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಮ್ಯಾಚ್ the following questions ಅನ್ನ ನಿಮಗೆ ಕೇಳುವ ಸಾಧ್ಯತೆ ಇರ್ತದೆ. ಒಂದು ಕ್ವಶನ್ ಅನ್ನು ಬಿಡಿಸುವ ಜೊತೆಗೆ ಆ ಕ್ವಶನ್ ಇಂದ ಏನೆಲ್ಲ ಲರ್ನಿಂಗ್ ಮಾಡಬಹುದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಇದನ್ನು ಸ್ವಲ್ಪ Pokhran 1, Pokhran 2, Operation Smiling Buddha ಅವೆಲ್ಲ ಹೆಸರು ಪ್ರಚಲಿತದಲ್ಲಿ ಇರ್ತವೆ, ಸ್ವಲ್ಪ ನೆನಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಫಸ್ಟ್ ನ್ಯೂಸ್ಗೆ ಬರೋಣ. ಇವತ್ತು ಮಾಲ್ಡೀವ್ಸ್ಗೆ 4,850 ಕೋಟಿ ಲೈನ್ ಆಫ್ ಕ್ರೆಡಿಟ್ ಘೋಷಣೆ. ಸಿ, ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಅವರು ಏನ್ ಮಾಡ್ಕೊಂಡಿದ್ದಾರೆ ಅಂದ್ರೆ ಮಾಲ್ಡೀವ್ಸ್ಗೆ ವಿಸಿಟ್ ಅನ್ನು ಕೊಟ್ಟಿದ್ದಾರೆ. ಮಾಲ್ಡೀವ್ಸ್ ವಿಸಿಟ್ ಕೊಟ್ಟು ಏನ್ ಮಾಡಿದ್ದಾರೆ ಅಂದ್ರೆ 4,850 ಕೋಟಿ ರೂಪಾಯಿ ಲೈನ್ ಆಫ್ ಕ್ರೆಡಿಟ್ ಅನ್ನ ಸಾಲವನ್ನು ಕೊಟ್ಟಿದ್ದೀವಿ. ಇದರ ಮಾಲ್ಡೀವ್ಸ್ ನ 60ನೇ ವರ್ಷ ಏನಾಗ್ತದೆ ಅಂದ್ರೆ 60ನೇ ವರ್ಷದ ವಾರ್ಷಿಕೋತ್ಸವನ್ನ ಸ್ವತಂತ್ರ ದಿನ ಆಚರಿಸ್ತದೆ. ಅದಕ್ಕೆ ಅತಿಥಿಯಾಗಿ ಯಾರಂದ್ರೆ ನಮ್ಮ ಮಾನ್ಯ ಮೋದಿ ಅವರು ಪಾಲ್ಗೊಂಡಿದ್ದಾರೆ. ಈ ಮಾಲ್ಡೀವ್ಸ್ ನ ವಿಚಾರದಲ್ಲಿ ನೀವೇನ್ ಮಾಡಿ ಅಂತಂದ್ರೆ 8 ಒಪ್ಪಂದಗಳನ್ನು ಮಾಡ್ಕೊಂಡಿದ್ದಾರೆ ಈ ನಿನ್ನೆ ಈ ವಿಸಿಟ್ ಅಲ್ಲಿ. ಆ 8 ಒಪ್ಪಂದಗಳ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ ಇತ್ತೀಚೆಗೆ ನಮ್ದು ಏನಾಗಿದೆ ಅಂದ್ರೆ ಇಶ್ಯೂ ಇತ್ತು, ಏನ್ ಗೊತ್ತಾ, ನಮ್ಮ ಮಾನ್ಯ ಮೋದಿ ಸಾಹೇಬ್ರು ಲಡಾಖ್ಗೆ ಹೋಗಿ ಏನ್ ಮಾಡಿದ್ರು ಅಂದ್ರೆ, ಲಡಾಖ್ ಅಲ್ಲ ನಮ್ದು ಲಕ್ಷದ್ವೀಪ್ಗೆ ಹೋಗಿ ಏನ್ ಮಾಡಿದ್ರು, ವಿಸಿಟ್ ಕೊಟ್ಟಿದ್ರು. ಆಮೇಲೆ ಕಾಂಟ್ರವರ್ಸಿ ಇಶ್ಯೂ ಆಯ್ತು. ಆಮೇಲೆ ಏನ್ ಗೊತ್ತಾ, ಈ ಜಿಯೋಗ್ರಾಫಿಕಲಿ ಆಸ್ಪೆಕ್ಟ್ಸ್ ಗಳೇನು ಗೊತ್ತಾ ನ್ಯೂಸ್ ಅಲ್ಲಿ ಬಂದು ತನ್ನ ನೆನಪ ಪ್ರಯತ್ನ ಮಾಡಿ. ಒಂದೇದು, ಈ ಮಾಲ್ಡೀವ್ಸ್ ಮತ್ತು ಭಾರತವನ್ನ ಈ 6 degree channel, 7 degree channel, 8 degree channel, 9 ಯಾವ ಚಾನಲ್ ಬೇರ್ಪಡಿಸ್ತದ ಆ ಚಾನೆಲ್ ಬಗ್ಗೆ ನಿಮ್ಮ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಅದರ ಈ 6 to 7 to 8 to 9 to 10 to 10 to 11 ವರೆಗೆ ನೀವೇನ್ ಮಾಡಿ ಅಂದ್ರೆ ಈ ಚಾನೆಲ್ಸ್ ಗಳನ್ನ ಯಾವ್ಯಾವ್ದು ಬೇರ್ಪಡಿಸ್ತದೆ, ಅಂಡಮಾನ್ ನಿಕೋಬಾರ್ ಯಾವುದು, ಮಾಲ್ಡೀವ್ಸ್ ಯಾವುದು, ಶ್ರೀಲಂಕಾದ ಯಾವುದು, ಹೌದಾ, ಸುಮಾತ್ರಾಗ ಯಾವುದು, ಇವೆಲ್ಲವನ್ನ ನೀವು ಕ್ವಶನ್ಸ್ ರಿಪೀಟ್ ಆಡಿ ಕೇಳ್ಕೊಂಡಿದ್ದಾನೆ. ಅದನ್ನು ಸ್ವಲ್ಪ ನೀಟಾಗಿ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಅಂಡ್ ನಮ್ಮ ಡಿಟೇಲ್ ಡಾಕ್ಯುಮೆಂಟ್ ಅಲ್ಲಿ ಈ 8 ಒಪ್ಪಂದಗಳ ಬಗ್ಗೆ ನಾನು ಕೊಟ್ಕೊಂಡಿರ್ತೇನೆ, ಅದನ್ನು ಸ್ವಲ್ಪ ರೆಫರ್ ಮಾಡಿ. ಓಕೆ, ದ್ವಿಪಕ್ಷ ಹೂಡಿಕೆ, ರಕ್ಷಣೆ ಮತ್ತು ಭದ್ರತೆ ರಿಲೇಟೆಡ್ ಏನ್ ಮಾಡ್ತಾ ಇದೀವಿ, ಜೊತೆಗೆ ರಕ್ಷಣಾ ಸಾಮರ್ಥ್ಯವನ್ನು ಬಲಿಷ್ಠಪಡಿಸುವ ಏನ್ ಮಾಡ್ತಾ ಇದೀವಿ, ಜೊತೆಗೆ ಟೂರಿಸಂಗೆ ಏನ್ ಮಾಡ್ತಾ ಇದೀವಿ, ಇವೆಲ್ಲವನ್ನ ಕುರಿತು ನಾನು ಏನ್ ಒಪ್ಪಂದವನ್ನು ಮಾಡ್ಕೊಂಡಿದ್ವಿ. ಅದ್ರ ಸ್ವಲ್ಪ ನಿಮ್ ಡೀಟೇಲ್ ಡಾಕ್ಯುಮೆಂಟ್ ಅಲ್ಲಿ ಓದಿ. ಓಕೆ, ನೆಕ್ಸ್ಟ್ ನೋಡಿ, <clears throat> Palestine ದೇಶದ ಮಾನ್ಯತೆ ಫ್ರಾನ್ಸ್ ಅಧ್ಯಕ್ಷ ಏನ್ ಗೊತ್ತಾ ಎಮ್ಯಾನುಯಲ್ ಮ್ಯಾಕ್ರನ್. ಸಿ, ಪ್ಯಾಲೆಸ್ಟೀನ್ ಮತ್ತು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಇಶ್ಯೂ ನಮ್ಗೆ ಗೊತ್ತಿದೆ ಅಂತ ಭಾವಿಸ್ಕೋದು. ಏನು ಪ್ಯಾಲೆಸ್ತೀನ್ ಇಶ್ಯೂ ನಡೀತಾ ಇದೆ. ಈ ಪ್ಯಾಲೆಸ್ತೀನ್ ನ ಏನ್ ಮಾಡಿದೆ ಅಂದ್ರೆ ಒಂದು ದೇಶವಾಗಿ ಈಗ UN ಏನ್ ಮಾಡಿದೆ ಅಂದ್ರೆ ಗುರುತಿಸಿದ್ಲ. ಆದ್ರೆ ಏನಾಗಿದ್ರೆ ಇತ್ತೀಚೆಗೆ ಏನ್ ಗೊತ್ತಾ, ನಾವು ನೆಕ್ಸ್ಟ್ ನಲ್ಲಿರೋ ಜನರಲ್ ಅಸೆಂಬ್ಲಿಯಲ್ಲಿ ನಾವು ಪ್ಯಾಲೆಸ್ತೀನ್ ಅನ್ನ ಒಂದು ದೇಶವಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ಗುರುತಿಸುವಂತೆ ನಾವು ಜನರಲ್ ಅಸೆಂಬ್ಲಿಯಲ್ಲಿ ಡಿಸ್ಕಸ್ ಮಾಡ್ತೀವಿ. ಯಾರು? ಫ್ರಾನ್ಸ್ ಅಧ್ಯಕ್ಷ ಇಮ್ಯಾನುಯಲ್ ಮ್ಯಾಕ್ರಾನ್ ಹೇಳಿದ್ದಾರೆ. ಇಲ್ಲಿ ಸಿ, ನಿಮ್ಗೆ ಏನೇನ್ ನೆನಪಿರ್ಬೇಕಿಲ್ಲ ಅಂದ್ರೆ ಇರಾನ್ ಮತ್ತು ಇಸ್ರೇಲ್ ಇಶ್ಯೂ, ಇರಾನ್ ಮತ್ತು ಪ್ಯಾಲೆಸ್ಟೈನ್ ಇಶ್ಯೂ, ಇರಾನ್ ಮತ್ತು ಇಸ್ರೇಲ್ ಮತ್ತು ಪ್ಯಾಲೆಸ್ಟೈನ್ ಇಶ್ಯೂ, ಗೋಲನ್ ಹೈಟ್ ಅಂದ್ರೆ ಏನು, ಜೊತೆಗೆ ನಮ್ಮ ಇಲ್ಲ ಈ ಹಿಜ್ಬುಲ್ಲಾ ಎಲ್ಲಿದೆ, ನೆಕ್ಸ್ಟ್ ಹೌತೀಸ್ ಎಲ್ಲಿದ್ದಾರೆ, ಇವೆಲ್ಲ ರೀಜನಲ್ ಕಾನ್ಫ್ಲಿಕ್ಟ್ಸ್ ಗಳು ಮತ್ತೆ ಆ ಯಾವ ಆಪರೇಷನ್ ಸಿಂಧೂರ್ ಯಾಕೆ ನಡೀತಾ ಇದೆ, ಆಪರೇಷನ್ ಸಿಂಧು ಎದಕ್ಕೆ ನಡೀತಾ ಇದೆ, ಆಪರೇಷನ್ಸ್ ಮಿಡ್ ನೈಟ್ ಹ್ಯಾಮರ್ ಯಾಕೆ ನಡೀತಾ ಇದೆ, ಆಪರೇಷನ್ ಲೈನ್ ಯಾಕೆ ನಡೀತಾ ಇದೆ, ಆಪರೇಷನ್ ಹಾನೆಸ್ಟ್ ಅಂತ ಯಾವ್ದು, ಈ ಎಲ್ಲದರ ಕುರಿತು ನಿಮಗೆ ನಾನು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಎಲ್ಲ ಡಿಸ್ಕಷನ್ ಮಾಡ್ಕೊಂಡಿದ್ದೆ. ನೀವೇನ್ ಮಾಡ್ಬೇಕಂದ್ರೆ ಸ್ವಲ್ಪ ಇವೆಲ್ಲದರ ಬಗ್ಗೆ ತಿಳ್ಕೊಳ್ಳುವ ಪ್ರಯತ್ನ ಮಾಡ್ಬೇಕಾಗತ್ತೆ. ಓಕೆ, ಇದು ಬೇಸಿಕ್ಸ್ ಇರಲಿ. ಜೊತೆಗೆ Israel Palestine issue geographical aspects ಅಲ್ಲಿ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನು ಮಾಡಿ. ಯಾಕೆ ನಾನು ಡಿಟೇಲ್ ಆಗಿ ಹೋಗ್ತಾ ಇಲ್ಲ ಅಂದ್ರೆ ಆಲ್ರೆಡಿ ನಾನು ಪ್ರೀವಿಯಸ್ ಇಯರ್ ಕ್ಲಾಸ್ ಅಲ್ಲಿ ಡಿಸ್ಕಸ್ ಮಾಡ್ಕೊಂಡಿದ್ವಿ, ಅದನ್ನ ಮತ್ತೆ ರಿಪೀಟ್ ಮಾಡುವ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಉದ್ಯೋಗ ಯೋಜನೆ ಆಗಸ್ಟ್ 1ರಿಂದ ಚಾಲನೆ. ಸಿ, ಈಗ ನೋಡಿ ಹೊಸ ಯೋಜನೆಯನ್ನು ತರ್ತಾ ಇದೆ, ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಉದ್ಯೋಗ ಯೋಜನೆ ಅಂತ ಯೋಜನೆಯ ಹೆಸರು. ಇದನ್ನು ಆಗಸ್ಟ್ 1ರಿಂದ ಮುಂದಿನ ತಿಂಗಳು <clears throat> 1ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದರಲ್ಲಿ 99,000 99,446 ಕೋಟಿ ರೂಪಾಯಿದಲ್ಲಿ ಈ ಯೋಜನೆಯನ್ನು ಮಾಡ್ತಾ ನಾವು ಜಾರಿಗೆ ತರ್ತಾ ಇದ್ದೀವಿ. ಒಟ್ಟು 3.5 3525 ಕೋಟಿ ಉದ್ಯೋಗವನ್ನ ನಾವು ಕೊಡುವ ಪ್ರಯತ್ನವನ್ನ ಗುರಿಯನ್ನು ಹಾಕೊಂಡಿವಿ. ಇದರಲ್ಲಿ ಏನಾಗಿದೆ ಅಂದ್ರೆ ಮೊದಲ ಇದರಲ್ಲಿ ಈ 3.8 ಕೋಟಿಯಲ್ಲಿ 1.92 ಜನರು ಏನು ಗೊತ್ತಾ, ಮೊದಲ ಬಾರಿಗೆ ಕೋಟಿ ಜನ ಮೊದಲ ಬಾರಿಗೆ ಏನಾಗುತ್ತೆ ಅಂದ್ರೆ ಮೊದಲ ಬಾರಿಗೆ ಇದು ಉದ್ಯೋಗವನ್ನು ಪಡೆಯಲಿದ್ದಾರೆ ಅಂತ ಅಂಶವನ್ನು ಬೆಳಕು ಚೆಲ್ಲಲಾಗಿದೆ. ಜೊತೆಗೆ ಇದರಲ್ಲಿ ಎರಡು ಪಾರ್ಟ್ ಇದೆ. ಒಂದು ಉದ್ಯೋಗದಾತರು, ಉದ್ಯೋಗ ಪಡೆಯುವವರು, ಹೌದಾ, ಉದ್ಯೋಗ ಪಡೆಯುವವರು, ಇನ್ನೊಬ್ಬರು ಉದ್ಯೋಗದಾತರು, ಉದ್ಯೋಗದಾತರು ಅಥವಾ ಉದ್ಯೋಗವನ್ನ ಕೊಡುವವರು. ಇಲ್ಲಿ ಏನಾಗತ್ತಂದ್ರೆ ಎರಡು ಪಾರ್ಟ್ ಮಾಡಿಕೊಂಡಿದ್ದಾನೆ. ಒಂದು ಲಕ್ಷಕ್ಕಿಂತ ಅಧಿಕ ವೇತನ ಪಡ್ಕೊಂಡಿರ್ತಾರೆ ಅವರಿಗೆ ನಾವು 15,000 ರೂಪಾಯಿ ಪಿಂಚಣಿ ಅವರಿಗೆ ಕೊಡ್ತೀವಿ. ಜೊತೆಗೆ 1 ಲಕ್ಷಕ್ಕಿಂತ ಅಧಿಕ ವೇತನ ಉದ್ಯೋಗ ನೀಡುವವರಿಗೆ ನಾವು 3 ವರ್ಷವರೆಗೆ ಏನು ಮಾಡ್ತೀವಿ ಅಂದ್ರೆ 3 ವರ್ಷವರೆಗೆ <clears throat> 5 ಎಷ್ಟು 3 ವರ್ಷವರೆಗೆ 2 ವರ್ಷವರೆಗೆ ಸಾರಿ 2 ವರ್ಷವರೆಗೆ ನಾವು 3,000 ಪಿಂಚಣಿಯನ್ನ ನಾವು ಕೊಡ್ತಾ ಇದೀವಿ. ಈ ಬೇಸಿಕ್ ಆಸ್ಪೆಕ್ಟ್ಸ್ ನಿಮಗೆ ಈ ಫ್ಯೂಚರ್ಸ್ ಗಳನ್ನ ನೀವೇನ್ ಮಾಡಬಹುದು ಅಂದ್ರೆ ಸ್ಟೇಟ್ಮೆಂಟ್ ಬೇಸ್ ಅಲ್ಲಿ ಕ್ವಶನ್ಸ್ ಅನ್ನ ಕೇಳಬಹುದು. ಅದನ್ನ ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಸಿ, ಇನ್ನೊಂದ್ಸರಿ ರಿಪೀಟ್ ಮಾಡ್ಬಿಡ್ತೇನೆ. ಪ್ರಧಾನಮಂತ್ರಿ ವಿಕಸಿತ್ ಭಾರತ್ ಉದ್ಯೋಗ ಯೋಜನೆ ಆಗಸ್ಟ್ 1ರಿಂದ ಸ್ಟಾರ್ಟ್ ಆಗತ್ತೆ. ಇದರಲ್ಲಿ 99,446 ಕೋಟಿ ವೆಚ್ಚವನ್ನು ಮಾಡ್ತಾ ಇದೀವಿ. ಇದರ ಮುಖ್ಯ ಉದ್ದೇಶ ಏನಂದ್ರೆ 3.5 ಕೋಟಿ ಯುವಕರಿಗೆ ಉದ್ಯೋಗವನ್ನು ಕೊಡೋದು. ಇದರಲ್ಲಿ ಎರಡು ಪಾರ್ಟ್ ಇದೆ, ಒಂದು ಉದ್ಯೋಗ ನೀಡುವವರು ಮತ್ತು ಎಂಟರ್ಪ್ರಿನರ್ಸ್ ಉದ್ಯೋಗದಾತರು. ಈ ಎರಡನ್ನು ನಾವು ಕಾನ್ಸಂಟ್ರೇಟ್ ಮಾಡ್ಕೊಂಡು ನಾವೇನ್ ಮಾಡ್ತಾ ಇದೀವಿ, ಈ ಯೋಜನೆ ಜಾರಿಗೆ ತರ್ತಾ ಇದೀವಿ. ಇದ್ರ ಬಗ್ಗೆ ಡಿಟೇಲ್ಗೆ ಈ ಸ್ಟೇಟ್ಮೆಂಟ್ಸ್ ಗಳನ್ನ ಹೇಳಿದೀನಿ, ಡೇಟಾವನ್ನ. ಇದು ನಿಮಗೆ ಕ್ವಶನ್ಸ್ ಅಲ್ಲಿ ಸ್ಟೇಟ್ಮೆಂಟ್ ಆಗಿ ಬರುವ ಸಾಧ್ಯತೆ ಇರ್ತದೆ, ಸ್ವಲ್ಪ ಅದನ್ನ ನೀಟಾಗಿ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, 25 OTT ವೇದಿಕೆಗಳ ನಿಷೇಧ. ಮಾಹಿತಿ ಮತ್ತು ಪ್ರಸಾರ ಇಲಾಖೆ, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ. ಸಿ, OTT ನೆನ್ಪಿಡ್ರಪ್ಪ. OTT, ಈ OTT ಬಗ್ಗೆ ಏನ್ ಮಾಡಿದ್ರೆ 384 KAS notification ಅಲ್ಲಿ ನಮಗೆ ಏನ್ ಮಾಡಿದೆ, SA ಗೆ 125ಗೆ, SA ಗೆ 125ಗೆ ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಸಿ, ಏನ್ ಕ್ವಶನ್ಸ್ ಇದು? ನಾಳೆ ನಿಮಗೆ ಯಾರು PSI ವಿದ್ಯಾರ್ಥಿಗಳಿದ್ದೀರಿ, ಯಾರು SA papers ಅದಾವೆ, ಯಾವ್ದು ಗ್ರೂಪ್ ಬಿ ಎಕ್ಸಾಮ್ಸ್ ಬರಿತಾ ಇದ್ರಿ, ಅದಕ್ಕೆ ಈ ಟಾಪಿಕ್ಸ್ ಗಳು ನಿಮಗೆ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. What is OTT ಅಂದ್ರೆ ಏನು ಕ್ವಶನ್ಸ್ ಕೇಳ್ಬೋದು. OTT ಇದರ ಫುಲ್ ಫಾರ್ಮ್ ನಮಗೆ PC PS exam ಇದನ್ನ ಕ್ವಶನ್ಸ್ ಕೇಳ್ಬೋದು. ಗ್ರೂಪ್ ಸಿ ಇಂತ ಕ್ವಶನ್ಸ್ ಅನ್ನ ಕೇಳ. Over the platform ಏನಿದೆ OTT, ಅದ್ರ ಬಗ್ಗೆ ಸ್ವಲ್ಪ ನೆನ್ಪಿ. ಅಂಡ್ ಇದು ರೆಗ್ಯುಲೇಷನ್ ಏನ್ ಮಾಡ್ತೀವಿ, Information IT Act 2002 ಬಗ್ಗೆ ಏನಾಗುತ್ತೆ, OTT ನಿಯಂತ್ರಣ ನಿಯಮಗಳನ್ನೇನು ಜಾರಿಗೆ ತರ್ತಾ ಇದೀವಿ, ಅವೆಲ್ಲವನ್ನು ಕುರಿತು ಏನ್ ಮಾಡಿ ಅಂದ್ರೆ ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಇದನ್ನ ಯಾಕೆ ಮಾಹಿತಿ ಮತ್ತು <clears throat> ಪ್ರಸಾರ ಸಚಿವಾಲಯ ಇದನ್ನ ಬ್ಯಾನ್ ಮಾಡಿದೆ ಅಂತಂದ್ರೆ, ಇದರಲ್ಲಿ ಅಶ್ಲೀಲ ವಿಡಿಯೋಗಳು ಪ್ರಸಾರ ಸಾಕಷ್ಟು ಮಾಡ್ತಾ ಇತ್ತು. ಅದರಲ್ಲಿ ಆ್ಯಪ್ಗಳನ್ನು 25 ಆ್ಯಪ್ಗಳು ಯಾವುದು, ಬಿಗ್ ಶಾಟ್ ಆ್ಯಪ್ ಅಂತೆ, ಬೂಮೆಕ್ಸ್ ಅಂಡ್ ನವರಸ್ ಲೈಟ್ ಅಂತೆ, ಆಮೇಲೆ ಗುಲಾಬ್ ಆ್ಯಪ್ ಅಂತೆ, ಕಂಗನ್ ಆ್ಯಪ್ ಅಂತೆ, ಬುಲ್ ಆ್ಯಪ್ ಅಂತೆ, ಜಲ್ವಾ ಆ್ಯಪ್ ಅಂತೆ, ವಾವ್ ಎಂಟರ್ಟೈನ್ಮೆಂಟ್ ಏನೇನೋ ಆ್ಯಪ್ಸ್ ಗಳದಾವೆ, ಅದನ್ನ ಮಾಡಿದ್ದಾರೆ. ಸಿ, ಆ ಆ್ಯಪ್ಗಳು ನಿಮಗೆ ಕ್ವಶನ್ ಕೇಳಂಗಿಲ್ಲ. What is OTT, OTT ಅನ್ನು ಹೆಂಗ್ ನಿಯಂತ್ರಣ ಮಾಡ್ತಾ ಇದೀವಿ, OTT ಯ ಪರಿಣಾಮಗಳೇನು ಮತ್ತು OTT ಅನ್ನ ಈ ಪರಿಣಾಮಗಳ ನಿಯಂತ್ರಣ ಮಾಡುವ ಕ್ರಮಗಳೇನು, ಸರ್ಕಾರ ಏನೇನ್ ನಿಯಮಗಳನ್ನ ರೂಪಣೆ ಮಾಡ್ತಾ ಅದ್ರ ಬಗ್ಗೆ ನಿಮಗೆ ಕ್ವಶನ್ಸ್ ಕೇಳ್ತಾನೆ. ಸೊ ಇದನ್ನ ನೀವು ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಸರ್ಕಾರಿ ಹುದ್ದೆಗಳಲ್ಲಿ ಅಗ್ನಿವೀರರಿಗೆ 10% ಸಮತಲ ಮೀಸಲಾತಿ ಉತ್ತರಾಖಂಡ್. ಸಿ, ಈ ಉತ್ತರಾಖಂಡ್ ಏನ್ ಮಾಡಿದ್ರೆ ನಮ್ ಅಗ್ನಿವೀರರಿಗೆ 10% ರಿಸರ್ವೇಶನ್ಸ್ ಕೊಡುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ. ಕಾರ್ಗಿಲ್ ವಿಜಯ ದಿವಸದಲ್ಲಿ ಆಚರಣೆ ಮಾಡೋ ಸಂಬಂಧದಲ್ಲಿ ಈ ಪುಷ್ಕರ್ ಸಿಂಗ್ ಧಾಮಿ ಅವ್ರು ಏನ್ ಮಾಡ್ಕೊಂಡಿದ್ದಾರೆ, ಉತ್ತರಾಖಂಡ್ ಮುಖ್ಯಮಂತ್ರಿ ಅವರು ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಕೊಂಡಿದ್ದಾರೆ. ಇದನ್ನ ಟ್ರ್ಯಾಕ್ ಮಾಡ್ತಾರೆ. ಉತ್ತರಾಖಂಡ್ ಮೇಲೆ ಗೊತ್ತಿದೆ, <clears throat> ಮೊಟ್ಟ ಮೊದಲ ದೇಶದಲ್ಲಿ ಮೊಟ್ಟ ಬಾರಿಯಾಗಿ UCC ಅನ್ನು ಜಾರಿಗೆ ತಂದಿದೆ. 10% ಮೀಸಲಾತಿಯನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಉತ್ತರಾಖಂಡ್ ನ್ಯಾಷನಲ್ ಪಾರ್ಕ್ಸ್ ಮತ್ತು ಟ್ರೈಬ್ಸ್ ಗಳಿಗೆ, ಆ ಟ್ರೈಬ್ಸ್ ಮೇಲೆ ಬಹಳಷ್ಟು ಕ್ವಶನ್ಸ್ ಅನ್ನ ಕೇಳಿದ್ದಾನೆ. ಅದನ್ನ ಸ್ವಲ್ಪ ನೀವು ನೆನ್ಪಿಡುವ ಪ್ರಯತ್ನವನ್ನು ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಸಹಕಾರ ನೀತಿ 2025 <clears throat> ತೆರಿಗೆ ವಿನಾಯಿತಿಯಲ್ಲಿ ತೆರಿಗೆ ಕೂಡ ವಿನಾಯಿತಿ ಕೊಡ್ತೀವಿ. ಸಿ, ನಾವು ರಾಷ್ಟ್ರೀಯ ಸಹಕಾರ ನೀತಿಯನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಜಾರಿಗೆ ತಂದಿವಿ 2025 ನ. ನಮ್ಮ ಸಹಕಾರ ಸಚಿವರು ಯಾರಾಗಿದ್ದಾರೆ? ನಮ್ಮ ಕೇಂದ್ರ ಗೃಹ ಸಚಿವರಾದಂತಹ ನಮ್ಮ ಅಮಿತ್ ಶಾ ಅವರು ನಮ್ಮ ಸಹಕಾರ ಸಚಿವರಾಗಿದ್ದಾರೆ. ಅವ್ರು ಏನ್ ಹೇಳಿದಾರೆ ಅಂದ್ರೆ, ಇಡೀ ಕಂಪ್ಲೀಟ್ ಸಹಕಾರ ಕೋಆಪರೇಟಿವ್ ಸೆಕ್ಟರ್ ಅನ್ನು ನಾವು ಫಂಡಮೆಂಟಲಿ ಚೇಂಜ್ ಮಾಡುವ ಮೂಲಕ ನಾವೇನ್ ಮಾಡ್ತೀವಿ ಅಂದ್ರೆ ಅವರ ಕೃಷಿನ ಆದಾಯವನ್ನು ದ್ವಿಗುಣಗೊಳಿಸ್ತೀವಿ ಎಂಬ ಅಂಶವನ್ನ ಹಿನ್ನೆಲೆಯಲ್ಲಿ ನಾವು ಕೃಷಿ, ನಾವು ಕೋಆಪರೇಟಿವ್ ಸೆಕ್ಟರ್ ಸಾಕಷ್ಟು ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಉದ್ಯೋಗ ಇದು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದೀವಿ. ಅಂಡ್ 2025 ಅನ್ನ ನಾವು ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಅನ್ನು ಕೂಡ ನಾವೇನ್ ಮಾಡ್ತಾ ಇದೀವಿ, ಅಂತಾರಾಷ್ಟ್ರೀಯ ಸಹಕಾರ ವರ್ಷ ಅಂತ ಕೂಡ ನಾವೇನ್ ಮಾಡ್ಕೊಂಡಿವಿ, ಸಹಕಾರ ವರ್ಷ ಅಂತ ಕೂಡ ನಾವು ಗುರುತಿಸ್ಕೊಂಡಿವಿ. ಅದನ್ನು ಕೂಡ ನಿಮಗೆ ಗೊತ್ತಿದೆ ಅಂತ ಭಾವಿಸ್ಕೊಳ್ತೇನೆ. ಜೊತೆಗೆ cooperative constitution 97 constitution amendment, 97 constitution amendment ಏನ್ ಮಾಡಿದೀವಿ ಅಂತಂದ್ರೆ ನಾವು ಕೋಆಪರೇಟಿವ್ಗಳಿಗೆ ನಾವು ಸಂವಿಧಾನಿಕ ಸ್ಥಾನಮಾನವನ್ನು ಕೊಟ್ಟಿದೀವಿ. ಅಂಡ್ ಮೊಟ್ಟ ಮೊದಲ ಬಾರಿಗೆ ಈಗ ಈಗ ಇತ್ತೀಚಿನ ನಾವು ಅಮಿತ್ ಶಾ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ ನಮ್ಮ ಸಹಕಾರ ಸಚಿವಾಲಯ, ಹೊಸ ಸಚಿವಾಲಯವನ್ನು ಕೂಡ ನಾವು ಕ್ರಿಯೇಟ್ ಅನ್ನ ಮಾಡಿದೀವಿ. ಈ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಜೊತೆಗೆ ಈ ನೀತಿಯ ಉದ್ದೇಶ ಏನಂತಂದ್ರೆ, ಈ ನೀತಿಯ ಉದ್ದೇಶ 6 ವಲಯಗಳಲ್ಲಿ 6 ವಲಯಗಳನ್ನ ಅದರ ಪ್ರಮುಖ ಉದ್ದೇಶವನ್ನು ಇಟ್ಕೊಂಡಿದೆ. ಆ 6 ವಲಯಗಳ ಮುಖ್ಯ ಉದ್ದೇಶ ಅಂದ್ರೆ ಈ ಸಹಕಾರಿ ಕ್ಷೇತ್ರಕ್ಕೆ ಅಡಿಪಾಯವನ್ನ ಬಲಪಡಿಸುವುದು ಒಂದನೇದು. ಎರಡನೇದು ಸಹಕಾರಿ ಕ್ಷೇತ್ರದ ಚೈತನ್ಯವನ್ನ ಉತ್ತೇಜಿಸುವುದು, ಮತ್ತು ಭವಿಷ್ಯದ ಸಂಘಗಳನ್ನ ಸಿದ್ಧಪಡಿಸುವ, ಸಹಕಾರ ಕ್ಷೇತ್ರದಲ್ಲಿ ಭವಿಷ್ಯದ ಸಂಘಗಳನ್ನ ಸಿದ್ಧಪಡಿಸುವುದು. ನಾಲ್ಕನೇದು ಎಲ್ಲರ ಒಳಗೊಳ್ಳುವಿಕೆಯನ್ನ, ಈ ಸಹಕಾರ ಕ್ಷೇತ್ರದಲ್ಲಿ ಎಲ್ಲರ ಒಳಗೊಳ್ಳುವಿಕೆಯನ್ನು ಖಚಿತಪಡಿಸುವುದು ಮತ್ತು ಈ ಸಹಕಾರ ವಲಯದಲ್ಲಿ ಹೊಸ ವಲಯಗಳಿಗೆ ವಿಸ್ತರಣೆಯನ್ನು ಅವಕಾಶ ಮಾಡಿಕೊಡುವುದು. ಆರನೇದು ಸಹಕಾರ ಕ್ಷೇತ್ರಕ್ಕೆ ಯುವ ಪೀಳಿಗೆಯನ್ನು ಆಕರ್ಷಣೆ ಮಾಡುವುದು. ಈ 6 ಉದ್ದೇಶದ ಮೂಲಕ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಈ ಯೋಜನೆಯನ್ನ ನಾವು ಈ ನೀತಿಯನ್ನು ಜಾರಿಗೆ ತಂದಿವಿ. ಮುಂದಿನ 2026 ವರೆಗೆ ನಾವು ಮುಂದಿನ 2 ವರ್ಷದಲ್ಲಿ 2 ಲಕ್ಷ ಹೊಸ ಸಹಕಾರಿ ಸಂಘಗಳನ್ನ ನಾವು ರಚನೆ ಮಾಡುವ ಉದ್ದೇಶವನ್ನು ಕೂಡ ನಾವು ಇಟ್ಕೊಂಡಿದೀವಿ. ಸಿ, ಕೋಆಪರೇಟಿವ್ ಸೆಕ್ಟರ್ಸ್ ಬಗ್ಗೆ 100% ನಿಮಗೆ ಏನಾಗುತ್ತೆ ಕ್ವಶನ್ಸ್ ಬರ್ತಾನೆ, ಮೇನ್ಸ್ಗೂ ಕ್ವಶನ್ಸ್ ಕೇಳ್ತಾನೆ, ಪ್ರಿಲಿಮ್ಸ್ಗೂ ಕೇಳ್ತಾನೆ, ಮತ್ತೆ ಎಲ್ಲ ನ್ಯೂ ಪಾಲಿಸಿ ಬಂದಿದೆ, ಇದ್ರ ಮೇಲೆ 100% ಮುಂದಿನ ದಿನಮಾನಗಳಲ್ಲಿ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಇರ್ತದೆ. ಸ್ವಲ್ಪ ನೀವು ಅದನ್ನ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ನೆಕ್ಸ್ಟ್ 17 ಸಂಸದರಿಗೆ ಸಂಸದ ರತ್ನ ಪ್ರಶಸ್ತಿ 2025. ಸಿ, ಈಗ ನಿಮ್ಗೆ ಯಾರು ಸಂಸದರು ನಮ್ಮ ಪ್ರಜಾಪ್ರಭುತ್ವ ಸುಸ್ಥಿರ ಅಭಿವೃದ್ಧಿಗೆ ಕೊಡುಗೆಯನ್ನು ಕೊಡ್ತಾರೆ ಅವರಿಗೆ ನಾವು ಸಂಸದ ರತ್ನ ಪ್ರಶಸ್ತಿಯನ್ನು ಕೊಟ್ಟುಕೊಂಡಿವಿ. 17 ಜನರೇ ಕೊಟ್ಕೊಂಡಿವಿ, 17 ಜನರು ಕೊಟ್ಕೊಂಡಿವಿ. ಅದ್ರಲ್ಲಿ 17 ಜನ ಲೀಸ್ಟ್ ನ ಮತ್ತೆ ಯಾಕೆ ಕೊಟ್ಟಿದ್ದಾವೆ ಎಲ್ಲವನ್ನ ನಾನು ಹಾಕೊಂಡಿದ್ದೀನಿ. ಈಗ ಸತತವಾಗಿ 3 ವರ್ಷಗಳ ಕಾಲ ನಮ್ಮ ಪ್ರಜಾಪ್ರಭುತ್ವದ ಸುಸ್ಥಿರ ಅಭಿವೃದ್ಧಿ, ಪ್ರಜಾಪ್ರಭುತ್ವದ ಸುಸ್ಥಿರ ಬೆಳವಣಿಗೆ ಕೊಡುಗೆಯನ್ನು ಯಾರು ಕೊಡ್ತಾರೆ ಅವರಿಗೆ ನಾವು ಸಂಸದ ರತ್ನ ಪ್ರಶಸ್ತಿಯನ್ನ ನಾವು ಕೊಡ್ತೀವಿ. 17 ಜನ ಯಾರು ಅನ್ನೋದು ನಾನು ಲಿಸ್ಟ್ ಅಲ್ಲಿ ಕೊಟ್ಕೊಂಡಿದ್ದೇನೆ, ಅದನ್ನ ಸ್ವಲ್ಪ ನೋಡ್ಕೊಳ್ಳುವ ಪ್ರಯತ್ನವನ್ನ ಮಾಡಿ. ಯಾಕಂದ್ರೆ ಸಿ, ಈ 17 ಜನರಲ್ಲೇ ಎಲ್ಲ ನಿಮ್ಗೆ ಹೆಸರು ಕೇಳಲಿಕ್ಕಿಲ್ಲ, ಯಾರು ಕರ್ನಾಟಕದವ್ರು ಯಾರಾದ್ರು ಇದ್ರೆ ಅದ್ರ ಬಗ್ಗೆ ನಿಮ್ಮ ಕ್ವಶನ್ಸ್ ಅನ್ನ ಕೇಳಬಹುದು. ಅಥವಾ ರೀಸೆಂಟ್ ಯಾವ್ದು ಎಕ್ಸಾಮ್ ನಡೀತಂದ್ರೆ ಈಗ ವಿತಿನ್ 2-3 ಮಂತ್ ಅಲ್ಲಿ ಯಾವ್ದಾರ ಎಕ್ಸಾಮ್ ನಡೆದಿದೆ ಅದನ್ನ ಕೇಳುವ ಸಾಧ್ಯತೆ ಇರ್ತದೆ, ಡೌನ್ ದಲ್ಲಿ ಅದಕ್ಕೆ ಕೇಳಲಿಕ್ಕೆ ಇಲ್ಲ. ಓಕೆ, ಬೇಸಿಕ್ಸ್ ಇರ್ಲಿ. ಈ ಸ್ಟೇಟ್ಮೆಂಟ್ ಕೊಟ್ಟಾಗ 2 ವರ್ಷ ಅಂತ ಹೇಳ್ಬಹುದು ಅಥವಾ ಪ್ರತಿ ವರ್ಷ ಅಂತ ಹೇಳ್ಬಹುದು. 3 ವರ್ಷಗಳ ಅವರು ಟ್ರ್ಯಾಕ್ ಮಾಡ್ತಾರೆ, ಅದ ನಂತರ ಅದನ್ನ ಕೊಡುವ ಪ್ರಯತ್ನವನ್ನ ಮಾಡ್ತಾರೆ. ಅದು ಸ್ವಲ್ಪ ಸ್ಟೇಟ್ಮೆಂಟ್ ಇದು ಡೇಟಾ ಚೇಂಜ್ ಮಾಡಬಹುದು, ನೆನ್ಪಿಡುವ ಪ್ರಯತ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, 8 ಕೋಟಿ ದಾಟಿದ ಅಟಲ್ ಪಿಂಚಣಿ ಯೋಜನೆ ಚಂದಾದಾರರು. ಸಿ, ಈ ಅಟಲ್ ಪಿಂಚಣಿ ಯೋಜನೆಯನ್ನ ತಮಗೆಲ್ಲ ಗೊತ್ತಿರುವ ಹಾಗೆ ನಾವು 2015 ಅಟಲ್ ಪಿಂಚಣಿ ಯೋಜನೆ 2015 ಏನ್ 2015 ನಾವೇನ್ ಮಾಡ್ಕೊಂಡಿದ್ದು ಮೇ 9ರಂದ ನಾವೇನ್ ಮಾಡ್ತೀವಿ ಜಾರಿಗೆ ತಂದಿವಿ. ಹೌದಾ? ಇದರ ಉದ್ದೇಶ ಇದನ್ ಗೊತ್ತಾ, ಬಡವರು ಮತ್ತು ಅಸಂಘಟಿತ ಕಾರ್ಮಿಕ ಸಂಘ, ಬಡವರು ಮತ್ತು ಅಸಂಘಟಿತ ಕಾರ್ಮಿಕರಿಗೆ ನಾವು ಏನ್ ಮಾಡಿದ್ವಿ ಅಂದ್ರೆ ಸಾಮಾಜಿಕ ಭದ್ರತೆಯನ್ನು ಒದಗಿಸುವುದು ಇದರ ಉದ್ದೇಶ. ಸಾಮಾಜಿಕ ಭದ್ರತೆಯನ್ನು ಒದಗಿಸುವುದರ ಉದ್ದೇಶವಾಗಿದೆ. ಹೌದಾ? ಇದನ್ನ ನೋಡಿ, ಇದರ ಮುಖ್ಯ ನೆಕ್ಸ್ಟ್ ಈ ಒಂದಷ್ಟು ಮೊಟ್ಟ ಏನಾಗುತ್ತೆ ಅಂದ್ರೆ ವಾರ್ಷಿಕವಾಗಿ ಈ ಯೋಜನೆಯಲ್ಲಿ ಎಷ್ಟು ಬರ್ತದೆ ನಮ್ಮ ಪಿಂಚಣಿ ಅಂದ್ರೆ 1,000ದಿಂದ 5,000ವರೆಗೆ ಬರ್ತದೆ. ಇನ್ನು ಎಷ್ಟು ಮೊತ್ತ ಪಿಂಚಣಿ ಮೊತ್ತವನ್ನು ಕಟ್ತೀರಿ ಅದರ ಮೇಲೆ ವೇರಿಯೇಷನ್ ಆಗ್ತಾ ಹೋಗುತ್ತೆ. 1,000ದಿಂದ 5K ವರೆಗೆ ನಿಮಗೆ ಈ ದುಡ್ಡು ಬರ್ತದೆ. ನೀವು ಎಷ್ಟು ಪಿಂಚಣಿ, ಕೆಲವರು 239 ಕಟ್ತಾರೆ, ಕೆಲವರು 199 ರುಪೀಸ್ ಕಟ್ತಾರೆ, ಕೆಲವರು 330 ಕಟ್ತಾರೆ. ಆ ಪಿಂಚಣಿ ಮೊತ್ತ ಏನ್ ಕಟ್ತೀರಿ ಅದ್ರ ಮೇಲೆ ನಿಮಗೆ ವೇರಿ ಆಗ್ತಾ ಹೋಗುತ್ತೆ. ಇದು ಈ ಪಿಂಚಣಿ ಯಾವಾಗ ಸ್ಟಾರ್ಟ್ ಆಗತ್ತಂದ್ರೆ 60 ವರ್ಷ ತುಂಬಿದ ನಂತರ, 60 ವರ್ಷ ತುಂಬಿದ ನಂತರ ಇನ್ನು ಈ ಪಿಂಚಣಿ ನಿಮಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. 3 ಪಾಯಿಂಟ್ ಹೇಳಿದೀನಿ. ಒಂದು, ಎಷ್ಟು 8 ಕೋಟಿ ದಾಟ್ತಿದ್ದಾರೆ, ಅದ್ರ ಡೇಟಾ ಕೇಳಬಹುದು ನಿಮಗೆ 8 ಕೋಟಿ. ಅಥವಾ ಅಟಲ್ ಪಿಂಚಣಿ ಯೋಜನೆ 2025 ಮೇ 9ರಂದ ಸ್ಟಾರ್ಟ್ ಆಯಿತು. ಇದರಲ್ಲಿ ಮುಖ್ಯವಾಗಿ ನಾವು ಬಡವರು ಮತ್ತು ಈ ಅಸಂಘಟಿತ ಕಾರ್ಮಿಕರಿಗೆ ನಾವು ಸಾಮಾಜಿಕ ಭದ್ರತೆ ಕೊಡುವ ದೃಷ್ಟಿಕೋನದಿಂದ ಇದನ್ನು ಪ್ರಾರಂಭ ಮಾಡ್ಕೊಂಡಿದ್ವಿ. ಇದರ ಈ ಎರಡು ನಾವು ಏನು ನಾವು ಪ್ರೀಮಿಯಂ ಕಟ್ತೀವಿ ಅದರ ಮೇಲೆ 1,000ದಿಂದ 5,000ವರೆಗೆ ನಮಗೆ ಏನಾಗತ್ತಂದ್ರೆ ಪಿಂಚಣಿ ಬರ್ತದೆ. ಆ ಪಿಂಚಣಿ ಯಾವಾಗ ಸ್ಟಾರ್ಟ್ ಆಗೋದಂದ್ರೆ 60 ವರ್ಷ ನಂತರ ಸ್ಟಾರ್ಟ್ ಆಗುತ್ತೆ. ಇದನ್ನ ನಾನು ಯಾಕಷ್ಟು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೇನೆ, ಆಪ್ಷನ್ಸ್ ಅಲ್ಲಿ ನಿಮಗೆ 70 ವರ್ಷ ಅಂತ ಹಾಕ್ಬಿಡ್ತಾನೆ. ಎಕ್ಸಾಮ್ ಹಾಲಲ್ಲಿ ನಿಮ್ಗೆ ಏನಾಗೋದು ಕನ್ಫ್ಯೂಷನ್ ಆಗೋ ಸಾಧ್ಯತೆ ಇದೆ. ಈ 60 ವರ್ಷ ಅನ್ನೋದು ನೀವು ಕೆಲವೊಂದು ಯೋಜನೆಗಳಿಗೆ 60 70 ವರ್ಷ ಇದೆ, ಕೆಲವೊಂದು ಯೋಜನೆಗೆ 65 ಇದೆ, ಕೆಲವರಿಗೆ 60 ಇದೆ. ಈ ಅಟಲ್ ಪೆನ್ಷನ್ ಯೋಜನೆಯಲ್ಲಿ 60 ಇಯರ್ಸ್ ಅನ್ನೋದು ನಿಮಗೆ ನೆನಪಿರ್ಲಿ. ಯಾಕಂದ್ರೆ ಅದನ್ನ ಸ್ಟೇಟ್ಮೆಂಟ್ ಹಾಕ್ಬಿಡೋದು ಇವೆಲ್ಲ ಮೇಲಿಂದೆಲ್ಲ ಗೊತ್ತಿರ್ತದೆ, ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರೆ ನಿಮಗೆ ತಪ್ಪಾಗುವ ಸಾಧ್ಯತೆ ಇರ್ತದೆ. ಓಕೆ, ಜೊತೆಗೆ ಇದನ್ನ ಈ ಆದಾಯ ತೆರಿಗೆ ಯಾರು ಪಾವತಿ ಮಾಡ್ತಾರೆ, ಆದಾಯ ತೆರಿಗೆ ಯಾರು ಪಾವತಿ ಮಾಡ್ತಾರೆ ಅವರಿಗೆ ಈ ಯೋಜನೆ ಅನ್ವಯಿಸುವುದಿಲ್ಲ. ಸೊ ಇದನ್ನು ಸ್ಟೇಟ್ಮೆಂಟ್ ಅಲ್ಲಿ ನಿಮಗೆ ಕ್ವಶನ್ಸ್ ಅನ್ನ ಕೇಳಬಹುದು, ಸ್ವಲ್ಪ ನೆನ್ಪಿಡುವ ಪ್ರಯತ್ನವನ್ನ ಮಾಡಿ. ಓಕೆ, ನೆಕ್ಸ್ಟ್ ನೋಡಿ, ಕರ್ನಾಟಕ ಹೈಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಯಾಗಿ ವಿಭು ಬಕ್ರು ಅವರು ನೇಮಕ ಆಗಿದ್ದಾರೆ. ನಮಗೆಲ್ಲ ಗೊತ್ತಿದೆ. ನಿಮಗೆ ಹೋಮ್ವರ್ಕ್ ಏನಂದ್ರೆ ಕರ್ನಾಟಕ ಹೈಕೋರ್ಟ್ ಇಂದ ಸ್ಟಾರ್ಟಿಂಗ್ ಇಂದ ಹಿಡಿದು ಇಲ್ಲಿವರೆಗೆ ಕಂಪ್ಲೀಟ್ ಏನ್ ಮಾಡಿ ಅಂದ್ರೆ ಅಟಾರ ಕಚೇರಿಯಿಂದ ಹಿಡಿದು ಇಲ್ಲಿವರೆಗೆ ಏನಾಗಿದೆ ನಮ್ಮ ಕರ್ನಾಟಕ ಹೈಕೋರ್ಟ್ ನ ಇತಿಹಾಸವನ್ನು ಅಧ್ಯಯನ ಮಾಡಿ. ಜೊತೆಗೆ ಈ ಹೈಕೋರ್ಟ್ ನ ಮುಖ್ಯ ನ್ಯಾಯಾಧೀಶನ ನ್ಯಾಯಮೂರ್ತಿಗಳನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಕೊಲಿಜಿಯಂ ಸಿಸ್ಟಮ್ ಏನ್ ಮಾಡುತ್ತೆ, ಕೊಲಿಜಿಯಂ ಸಿಸ್ಟಮ್ ಶಿಫಾರಸ್ ಮಾಡುತ್ತೆ. ಈ ಕೊಲಿಜಿಯಂ ಸಿಸ್ಟಮ್ ಬಗ್ಗೆ ಫಸ್ಟ್ ಜಜ್ಮೆಂಟ್ ಕೇಸ್ ಅಂದ್ರು, ಸೆಕೆಂಡ್ ಜಜ್ಮೆಂಟ್ ಕೇಸ್ ಯಾವಾಗ ಬಂತು, ಥರ್ಡ್ ಜಜ್ಮೆಂಟ್ ಕೇಸ್ ಯಾವಾಗ ಬಂತು, ಫೋರ್ತ್ ಜಜ್ಮೆಂಟ್ ಕೇಸ್ ಯಾವಾಗ ಬಂತು, ಹೌದಾ? ಆ ಈ ಜಜ್ಮೆಂಟ್ ಗಳನ್ನ <clears throat> ನೀಟಾಗಿ ಅಧ್ಯಯನ ಮಾಡಿ. ಓಕೆ, ನೆಕ್ಸ್ಟ್ ಏನಂದ್ರೆ ಈ ಕೊಲಿಜಿಯಂ ಸಿಸ್ಟಮ್ ಅನ್ನ ನಾವು 99 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಏನ್ ಕೊಟ್ಟು ಜಾರಿಗೆ ತಂದಿದ್ದೀವಿ, ಎನ್ಜಾಕ್, ಹೌದಾ? ನ್ಯಾಷನಲ್ ಕಮಿಷನ್ <coughs> National Judicial Commission Appointment Commission ಅಂತ ತಂದಿದ್ವಿ, ಅದನ್ನ ನಲ್ ಅಂಡ್ ವೈಡ್ ಮಾಡಿದ್ವಿ. 99 ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್. ಈ ಎನ್ಜಾಕ್ ಬಗ್ಗೆ ಅಧ್ಯಯನ ಮಾಡಿ, ಫಸ್ಟ್ ಜಜ್ಮೆಂಟ್ ಸೆಕೆಂಡ್ ಜಜ್ಮೆಂಟ್ ಅಧ್ಯಯನ ಮಾಡಿ, ಅದ ಈ ಕೊಲಿಜಿಯಂ ಸಿಸ್ಟಮ್ ಬಗ್ಗೆ ನೀಟಾಗಿ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ಕರ್ನಾಟಕ ಹೈಕೋರ್ಟ್ ಬಗ್ಗೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್, ಹೈಕೋರ್ಟ್ ನ ಸಂವಿಧಾನಿಕ ಪ್ರಾವಿಧಾನಗಳೇನು, ಸಂವಿಧಾನಿಕ ಪ್ರಾವಿಧಾನಗಳನ್ನು ಯಾರು ಅಪಾಯಿಂಟ್ ಮಾಡ್ತಾರೆ, ಅದರ ಅಧಿಕಾರಾವಧಿ ಎಷ್ಟು, ಹೌದಾ, ಯಾರು ರಿಸೈನ್ ಮಾಡ್ತಾರೆ ಅವರು, ಅದನ್ನ ಹೆಂಗ ಅವ್ರನ್ನ ನಾವು ಇನ್ ಕೇಸ್ ಪದಚ್ಯುತಿಗೊಳಿಸಬೇಕಾದ್ರೆ ಮಹಾಭಿಯೋಗ ಪ್ರೊಸೆಸ್ ಏನಿದೆ ಅವೆಲ್ಲವನ್ನು ಕುರಿತು ನೀವು ಡಿಟೇಲ್ ಆಗಿ ಅಧ್ಯಯನ ಮಾಡ್ಬೇಕಾಗತ್ತೆ. ಓಕೆ, ಮಾಡ್ತೀರಂತ ಭಾವಿಸ್ಕೊಳ್ತೇನೆ. ನೆಕ್ಸ್ಟ್ ನೋಡಿ, ರಾಷ್ಟ್ರಪತಿ ಆಳ್ವಿಕೆ ವಿಸ್ತರಣೆಗೆ ಸಿದ್ಧತೆ. ಸಿ, ಮಣಿಪುರದಲ್ಲಿ ಏನಾಗಿದೆ ಅಂದ್ರೆ ಆರ್ಟಿಕಲ್ 356 ಮೂಲಕ ನಾವೇನ್ ಮಾಡ್ಕೊಂಡಿವಿ, ರಾಷ್ಟ್ರಪತಿ ಆಳ್ವಿಕೆಯನ್ನ ಯಾವಾಗ ಹಾಕೊಂಡ್ರೆ ಫೆಬ್ರವರಿ 13ರಿಂದ ನಾವು ಹಾಕೊಂಡಿವಿ. ಮಣಿಪುರ್ನಲ್ಲಿ ಏನ್ ಮಾಡಿದ್ರೆ ಫೆಬ್ರವರಿ ಏನ್ ಮಾಡ್ಕೊಂಡ್ರೆ 13ರಿಂದ ನಾವು ರಾಷ್ಟ್ರಪತಿ ಆಳ್ವಿಕೆಯನ್ನು ಮಾಡ್ಕೊಂಡಿದೀವಿ. ಅದನ್ನ ಮತ್ತೆ 6 ಮಂತ್ ವಿಸ್ತರಿಸುವ ಅಧಿಕಾರವನ್ನ ಇದಾದ ಚರ್ಚೆಯನ್ನ ನಡೀತಾ ಇದೆ. ಮಾನ್ಯ ಅಮಿತ್ ಶಾ, ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರು ಇದನ್ನ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸೊ ನನಗೆ ಮಣಿಪುರಲ್ಲಿ ಮಾಡ್ಕೊಂಡಿವಿ ಇದು. ಈಗ ಫಸ್ಟ್ ಮೊಟ್ಟ ನಿಮಗೆ ಬೇಸಿಕ್ ಫ್ಯಾಕ್ಟ್ಸ್ ಏನ್ ಗೊತ್ತಾ, ಫ್ಯಾಕ್ಟ್ಸ್ ಏನಂತಾರೆ, ಮೊದಲ ಬಾರಿಗೆ ರಾಷ್ಟ್ರಪತಿ ಆಡಳಿತ ಯಾವಾಗ ಜಾರಿಗೆ ಬಂತು, ಟೋಟಲ್ ಅತಿ ಹೆಚ್ಚು ರಾಷ್ಟ್ರಪತಿ ಆಡಳಿತ ಎಷ್ಟು ಎಲ್ಲಿ ಜಾರಿಗೆ ಬಂದಿದೆ, ಕರ್ನಾಟಕದಲ್ಲಿ ಎಷ್ಟು ಬಾರಿಗೆ ಜಾರಿಗೆ ಬಂತು, ಕರ್ನಾಟಕದಲ್ಲಿ ಜಾರಿ ಬಂದಾಗ ಅವಧಿ, ಹೌದಾ, ಅವಧಿ ಎಷ್ಟು, ಅವಾಗ ಮುಖ್ಯಮಂತ್ರಿ CM ಆಗಿದ್ರು, ಹೌದಾ, ಇವೆಲ್ಲವನ್ನ ನಿಮಗೆ ಕ್ವಶನ್ಸ್ ಅಲ್ಲಿ PYQಗಳಿಗೆ ಈ ಫ್ಯಾಕ್ಟ್ಸ್ ಅನ್ನ ನೀವು ಒಂದ್ಸಾರಿ ಅಧ್ಯಯನ ಮಾಡಿ, ಒಂದನೇದು. ಸೆಕೆಂಡು ನೆಕ್ಸ್ಟ್ ನೋಡಿ, ಈ ರಾಷ್ಟ್ರಪತಿ ಆಡಳಿತ ಆರ್ಟಿಕಲ್ 356 ಮತ್ತು ಆರ್ಟಿಕಲ್ 365, ಆರ್ಟಿಕಲ್ 365 ಏನಿದೆ ಈ ವ್ಯತ್ಯಾಸವನ್ನ ನೀವೇನ್ ಮಾಡಿ ಅಂದ್ರೆ ಅಧ್ಯಯನ ಮಾಡುವ ಪ್ರಯತ್ನವನ್ನ ಮಾಡಿ. ಓಕೆ, ಈ ಎರಡರ ಏನ್ ವ್ಯತ್ಯಾಸ ಇದೆ, ಆರ್ಟಿಕಲ್ 356 ಯಾವ ಗ್ರೌಂಡ್ ಮೇಲೆ ಹಾಕ್ತಿವಿ, ಯಾವ ಆಧಾರದ ಮೇಲೆ ಹಾಕ್ತಿವಿ, ಅದನ್ನ ಇದಕ್ಕೆ ರಾಷ್ಟ್ರಪತಿಯ ರೋಲ್ ಏನಿದೆ, ರಾಜ್ಯ ಶಾಸಕಾಂಗದ ಮೇಲೆ ಇಂಪ್ಯಾಕ್ಟ್ ಏನಾಗುತ್ತೆ, ಶಾಸಕೀಯ ಅಧಿಕಾರದ ಮೇಲೆ ಇಂಪ್ಯಾಕ್ಟ್ ಏನಾಗುತ್ತೆ, ಕೇಂದ್ರ ಮತ್ತು ರಾಜ್ಯ ಸಂಬಂಧಗಳ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ಜೊತೆಗೆ ಈ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಪತಿ ಆಡಳಿತದಿಂದ ಸುಪ್ರೀಂ ಕೋರ್ಟ್ ನ ಜಜ್ಮೆಂಟ್ ಏನಾಗಿದೆ, SR Bommai case, SR Bommai case ಏನಿದೆ ನೋಡಿ, SR Bommai case 1994 ನನ್ಗೆ ಅವೆಲ್ಲವನ್ನ ನೀವೇನ್ ಮಾಡ್ಬೇಕಂದ್ರೆ 360 ಡಿಗ್ರಿಯಲ್ಲಿ ಈ ರಾಷ್ಟ್ರಪತಿ ಆಡಳಿತದ ಬಗ್ಗೆ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಸಿ, ಇದನ್ನೆಲ್ಲ ನಾನು ಮಾಡ್ತಾ ಪೊಲಿಟಿ ಪಾಠ ಮಾಡ್ತಾ ಹೋದ್ರೆ ಇದು ಕ್ಲಾಸ್ ಕರೆಂಟ್ ಅಫೇರ್ ಕ್ಲಾಸ್ ಹೋಗಿ ಪೊಲಿಟಿ ಕ್ಲಾಸ್ ಆಗ್ಬಿಡ್ತದೆ. ಸೊ ನೀವೇನ್ ಎಷ್ಟು ನಿಮ್ಗೆ ಗ್ಲಾನ್ಸ್ ಮಾಡ್ತಾ ಹೋದಿನಿ, what is the examiner demand ಏನಿದೆ, ಈ ಫ್ಯಾಕ್ಟ್ಸ್ ಕೇಳ್ಬೋದು, ಈ ಆರ್ಟಿಕಲ್ ಡಿಫರೆನ್ಸ್ ಕೇಳ್ಬೋದು, ನೆಕ್ಸ್ಟ್ ಏನ್ ಗೊತ್ತಾ ನಮ್ದೆ ಈ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಮೇಲೆ ಕ್ವಶನ್ಸ್ ಕೇಳ್ಬೋದು, ನೆಕ್ಸ್ಟ್ ಏನಾಗುತ್ತೆ ಈ ಪ್ರೊಸೀಜರ್ ಕೇಳ್ಬೋದು ನಿಮಗೆ. ಅಂದ್ರೆ ಇನ್ ಕೇಸ್ ರಾಷ್ಟ್ರಪತಿ ಆಡಳಿತ ಆಗಂದ್ರೆ ಕೇಂದ್ರ ಮತ್ತು ರಾಜ್ಯಗಳ ಸಂಬಂಧದ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಶಾಸಕೀಯ ಸಂಬಂಧ ಮೇಲೆ ಏನ್ ಇಂಪ್ಯಾಕ್ಟ್ ಆಗತ್ತೆ, ಜೊತೆಗೆ ರಾಷ್ಟ್ರಪತಿಯ ರೋಲ್ ಏನ್ ರೋಲ್ ಏನಾಗತ್ತೆ, ಇದು ನಮ್ಮ ಕೇಂದ್ರ ಮಂತ್ರಿ ರಾಜ್ಯ ಮಂತ್ರಿ ಮಂಡಲ ಸಸ್ಪೆಂಡ್ ಆಗತ್ತಾ ಅಥವಾ ಡಿಸೊಲ್ಯೂಷನ್ ಆಗತ್ತಾ, ಇದ್ರ ಮೇಲೆ ನಿಮಗೆ ಕ್ವಶನ್ಸ್ ಅನ್ನ ಕೇಳ್ಕೊಂಡಿದ್ದಾನೆ. ಸ್ವಲ್ಪ ನೀವು ಇದನ್ನ ಅಧ್ಯಯನ ಮಾಡ್ತೀರಾ ಅಂತ ಭಾವಿಸ್ಕೊಳ್ತೇನೆ. ಓಕೆ, ನೆಕ್ಸ್ಟ್ ನೋಡ್ರಿ, ಮಹಾಜನ್ ವರದಿ ಒಪ್ಪಿ ಇಲ್ಲ ಸುಮ್ಮನಿರಿ. ಸಿ, ಕರ್ನಾಟಕ ಸರ್ಕಾರ ನಿಮಗೆಲ್ಲ ಗೊತ್ತಿದೆ, ಈ ಮಹಾಜನ್ ವರದಿಯನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಈ ಗಡಿ ವಿವಾದದ ಬಗ್ಗೆ ನಾವು ಈ ಮಹಾಜನ್ ವರದಿಯನ್ನ ನಾನು ರಚನೆ ಮಾಡ್ಕೊಡಿ ಅಥವಾ ಕಮಿಷನ್ಸ್ ರಿಪೋರ್ಟ್ ಕೊಟ್ಟಿದೆ. ಇದನ್ನ ಕರ್ನಾಟಕ ಏನ್ ಮಾಡ್ಕೊಂಡಿದೆ, ಎಸ್ ನಾವು ಒಪ್ಕೋತೀವಿ ಅಂತ ಇದನ್ನ ಎಸ್ ಅಂತ ಒಪ್ಕೊಂಡಿದೆ. ಆದ್ರೆ ಮಹಾರಾಷ್ಟ್ರ ಏನ್ ಮಾಡ್ತದೆ, ಮಹಾರಾಷ್ಟ್ರ ಇದಕ್ಕೆ ಒಪ್ಕೊಂಡಿಲ್ಲ, ಅದನ್ನ ಖ್ಯಾತೆ ತೆಗಿತಾ ಇರ್ತದೆ. ಅವಾಗ ಏನಾಗತ್ತಂದ್ರೆ ಇದನ್ನ ಮಹಾರಾಷ್ಟ್ರ ಏನು ಮಾಡಿ ಅಂತಂದ್ರೆ ನಮ್ಮ ರಾಜ್ಯ ಸರ್ಕಾರ ಏನ್ ರಿಪ್ಲೈ ಕೊಟ್ಟಿದ್ದಂದ್ರೆ, ನೋಡ್ರಪ್ಪ ಮಹಾಜನ್ ವರದಿಯನ್ನು ಒಪ್ಕೋರಿ, ಹೌದಾ, ಅಂಡ್ ತೆಪ್ಪಗಿರ್ರಿ. ನೆಕ್ಸ್ಟ್ ಇಲ್ಲ ಅಂತಂದ್ರೆ ಇಲ್ಲ ಅಂದ್ರೆ ಸುಮ್ಮರಿ ಅಂತ ಹೇಳಿದ್ದಾನೆ. ಅದಕ್ಕೆ ನಿಮ್ಗೇನ್ ಗೊತ್ತಾ, ನಿಮ್ಗೆ ಏನ್ ಕ್ವಶನ್ಸ್ ಕೇಳಬಹುದು, ನಿಮಗೆ ಕ್ವಶನ್ಸ್ ಏನ್ ಬರುತ್ತಂದ್ರೆ ಇದನ್ನ ಮಹಾಜನ್ ವರದಿ ಎದಕ್ಕೆ ರಿಲೇಟೆಡ್ ಇದೆ ಮತ್ತೆ ಅದ್ರ ಯಾವ್ಯಾವ ಇಶ್ಯೂಗಳದಾವೆ, ಅದಕ್ಕೆ ಏನ್ ರೆಕಮೆಂಡೇಶನ್ಸ್ ಮಾಡಿದ್ದಾರೆ, ಅದ್ರ ಮೇಲೆಲ್ಲ ನಿಮ್ಮ ಕ್ವಶನ್ಸ್ ಅನ್ನ ಕೇಳುವ ಸಾಧ್ಯತೆ ಇರ್ತದೆ. ಸೊ ಇಷ್ಟು ನಾವು ಇತ್ತು ಇಂಪಾರ್ಟೆಂಟ್ ಟಾಪಿಕ್ಸ್ ಗಳನ್ನ ಡಿಸ್ಕಸ್ ಮಾಡ್ಕೊಂಡು ಇವತ್ತಿನ ಕ್ಲಾಸ್ ಅಲ್ಲಿ ನಿಮಗೆ ಏನೇನ್ ನೋಡಿ, ಇವತ್ತಿನ ಟಾಪಿಕ್ ಅಲ್ಲಿ ಭಾರತ ಮತ್ತು ಮಾಲ್ಡೀವ್ ಸಂಬಂಧಗಳ ಬಗ್ಗೆ ನೀಟಾಗಿ ಅಧ್ಯಯನ ಮಾಡಿ. ಜಿಯೋಗ್ರಾಫಿಕಲ್ ಆಸ್ಪೆಕ್ಟ್ಸ್ ಈ 10 degree channel, 8 degree channel, 9 degree channel, ಅದ್ರ ಮೇಲೆ ನಿಮಗೆ ಕ್ವಶನ್ಸ್ ಬರ್ತದೆ, ಅದನ್ನು ಅಧ್ಯಯನ ಮಾಡಿ. ಮತ್ತೆ ರಾಷ್ಟ್ರಪತಿ ಆಳ್ವಿಕೆ ಮಣಿಪುರದ ಅದು ನಿಮ್ಗೆ ಕ್ವಶನ್ಸ್ ಬರ್ತದೆ, ಅದನ್ನ ನೀಟಾಗಿ ನೆನ್ಪಿಡೋ ಪ್ರಯತ್ನವನ್ನು ಮಾಡಿ. ಜೊತೆಗೆ ಅಟಲ್ ಪಿಂಚಣಿ ಯೋಜನೆ ನ್ಯೂಸ್ ಅಲ್ಲಿ ಇದೆ, ಅದ್ರ ಬಗ್ಗೆ ಅಧ್ಯಯನ ಮಾಡುವ ಪ್ರಯತ್ನವನ್ನು ಮಾಡಿ. ನೆಕ್ಸ್ಟ್ ನಮ್ ಏನಿದೆ ಮಹಾಜನ್ ವರದಿ ನ್ಯೂಸ್ ಅಲ್ಲಿ ಇದೆ, ಅದನ್ನ ಸ್ವಲ್ಪ ನೀಟಾಗಿ ಅಧ್ಯಯನ ಮಾಡಿ. ಜೊತೆಗೆ ನಮ್ಮ ಯಶವಂತ್ ವರ್ಮಾ ಅವ್ರದ್ದು ಮಹಾಭಿಯೋಗ ಪ್ರೊಸೆಸ್ ಅದು ಕೂಡ ಅಂಡರ್ ಪ್ರೋಸೆಸ್ ಅಲ್ಲಿ ಇದೆ, ಅದನ್ನ ಮಾಡಿ. ಅಂಡ್ ಇಂಟರ್ನ್ಯಾಷನಲ್ ಭಾರತ ರಾಷ್ಟ್ರೀಯ ಸಹಕಾರ ನಿಧಿ 2025 ಇದ್ರ ಬಗ್ಗೆ ಕೂಡ ನಿಮಗೆ ಕ್ವಶನ್ಸ್ ಬರುವ ಸಾಧ್ಯತೆ ಜಾಸ್ತಿ ಇದೆ. ಸೊ ಎಲ್ಲದರ ಹಿನ್ನೆಲೆಯಲ್ಲಿ ನೀವೇನ್ ಮಾಡ್ತೀರಂತ, ನೀವು ಅಧ್ಯಯನ ಮಾಡ್ತೀರಂತ ತಿಳ್ಕೊಳ್ತಾ ನನ್ನ ಕ್ಲಾಸ್ ಅನ್ನ ಇಲ್ಲಿಗೆ ಎಂಡ್ ಅಪ್ ಮಾಡ್ತೇನೆ. ಇನ್ನೊಂದು ವಿಚಾರ ಏನಂತಂದ್ರೆ, ಈಗ ನಮ್ದು ಈ <clears throat> Israel ಮತ್ತು ಮೆಡಿಟರೇನಿಯನ್ ಸುತ್ತಮುತ್ತಲಿನ ಪ್ರದೇಶ ಏನ್ ಇಶ್ಯೂ ನಡೀತಾ ಇದೆ, ಈ ಗೋಲನ್ ಹೈಟ್ ಎಲ್ಲಿದೆ, ನೆಕ್ಸ್ಟ್ ಏನ್ ಗೊತ್ತಾ ನಮ್ದು ಸನೈ ಪೆನಿನ್ಸುಲಾ ಎಲ್ಲಿದೆ, ಟರ್ಕಿ ಜೊತೆ ಏನ್ ಇಶ್ಯೂ ಆಗ್ತಾ ಇದೆ, ಇರಾನ್ ಜೊತೆ ಏನ್ ಇಶ್ಯೂ ಆಗ್ತಾ ಇದೆ, ಜಿಯೋಗ್ರಾಫಿಕಲ್ ಆಸ್ಪೆಕ್ಟ್ಸ್ ಅಲ್ಲಿ ಕ್ವಶನ್ಸ್ ಕೇಳಬಹುದು. ಆ ದೇಶದ ಸುತ್ತಲಿರುವ ಒಂದು ದೇಶವನ್ನು ಕೊಟ್ಟು ಅದರ ಸುತ್ತುವರೆದ ರಾಷ್ಟ್ರಗಳ ಬಗ್ಗೆ ಕ್ವಶನ್ಸ್ ಕೇಳಬಹುದು, ಆ ದೇಶದ ರಾಜಧಾನಿಗಳನ್ನು ಕ್ವಶನ್ಸ್ ಕೇಳಬಹುದು. ಈ ರೀತಿ ಮಲ್ಟಿ ಡೈಮೆನ್ಷನ್ ಆಗಿ ನೀವೇನ್ ಮಾಡಿ ಅಂದ್ರೆ ಒಂದು ಟಾಪಿಕ್ ಅನ್ನು ತೆಗೆದುಕೊಂಡ ಏನೇನ್ ಕ್ವಶನ್ಸ್ ಕೇಳಿದಾನೆ, ಏನ್ ಕ್ವಶನ್ಸ್ ಕೇಳಬಹುದು, ಅದ್ರ ಬಗ್ಗೆ ಬೇಸಿಕ್ಸ್ ಅನ್ನ ನೀವು ಅಧ್ಯಯನ ಮಾಡಿ. ಜೊತೆಗೆ ಜಾಸ್ತಿ ಜಾಸ್ತಿ PYQ ಅನ್ನ ಮಾಡ್ತಾ ಹೋಗಿ ಅಂಡ್ test series ಅನ್ನು ಬರೀರಿ, ಅದು ನಿಮಗೆ ನಿಮ್ಮ ಸಾಮರ್ಥ್ಯ ಪರೀಕ್ಷೆಗೆ ಅವಕಾಶವನ್ನು ಮಾಡಿಕೊಡ್ತದೆ. ಆ ಮೂಲಕ ನಿಮ್ಮ ತಯಾರಿಯ ಗುಣಮಟ್ಟ ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ ಅಂತ ಭಾವಿಸ್ತಾ ನನ್ನ ಈ ಕ್ಲಾಸ್ ಅನ್ನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತೇನೆ. Thank you, thank you very much.